ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Very good morning. ಈಗ ಎದ್ದು ಟೀ ಮಾಡಿದ್ದೀನಿ. ಟೀ ಮಾಡಿ ಇವ್ರನ್ನ ಎಬ್ಬಿಸ್ದೆ. ಇವ್ರು ಎದ್ದು ಇವಾಗ ಟೀ ಕುಡಿತಾ ಇದ್ದಾರೆ ನೋಡಿ.
ಇನ್ನೂ ಹಾಸಿಗೆನೂ ತೆಗ್ದಿಲ್ಲ, ಟೀ ಕುಡಿಯತ್ತೀವಿ.
Bed coffee, bed tea, bed ಕಾಫಿನೇ ಹಿಂಗೆ ಅಲ್ವಾ ಕುಡಿಯೋದು? ಬೇರೆ ಥರ ಕುಡಿತಾರಾ?
ಬೆಡ್ ಕಾಫಿ ಅಲ್ಲ ಇದು, ಬೆಡ್ ಟೀ ಇದು.
ನಾ ಬೆಡ್ ಕಾಫಿನೇ ಅನ್ನೋದು. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ. ನೋಡ್ರಿ, ಬೆಳಗ್ಗೆನೆ ಎದ್ದು ಹಾಸಿಗೆಯಲ್ಲಿದ್ರು ರಸ್ಕ್ ಬೇಕು. ಒಟ್ಟು ತಿಂಡಿ ಪೋತಗಳು ನಾವು ಎರಡು.
ಅವ ನನ್ನ ಸೇರಿಸ್ಕೋಬೇಡವ.
ನಾನು ಒಬ್ಬಳೇ ತಿಂತೀನ ಫ್ರೆಂಡ್ಸ್? ನೀವೇ ಹೇಳ್ರಿ. ಅವರು ತಿಂತಿದ್ದಂತಾನೆ ಸೇರಿಸ್ಕೊಂಬಾರ್ದಂತೆ, ಹೆಸ್ರಿಗೆ ಮಾತ್ರ ನಾನು ಇದು ಅಂತಾರೆ. ತಿನ್ನೋದು ಇಬ್ಬರು ತಿಂತೀವಿ, ಆದರೆ ಅವ್ರನ್ನ ಮಾತ್ರ ಸೇರಿಸ್ಬಾರ್ದಂತೆ, ನನ್ನನ್ನು ಮಾತ್ರ ಸೇರಿಸ್ಬೇಕಂತ. ನೋಡ್ರಿ, ನೀವೇ ಹೇಳ್ರಿ.
ಫ್ರೆಂಡ್ಸ್, ಸ್ನಾನ ಮಾಡಿದೆ. ಅಂಗಡಿಗೆ ಹೋಗಿ ಬಂದು ಹಾಲು ತೊಗೊಂಬಂದು ಕೊಟ್ಟು, ಹಾಲು ಪೂಜೆ ಹೂವು ಎಲ್ಲ ತೊಗೊಂಬಂದು ಕೊಟ್ಟು ಪೂಜೆ ಸ್ನಾನ ಮಾಡಿದೆ. ಸಂಗೀತ ಪೂಜೆ ಮಾಡ್ತಿದ್ದಾಳೆ, ರಂಗೋಲಿ ಬಿಟ್ಟಿದ್ದಾರೆ. ಇಷ್ಟೊಂದು ಮಳೆಯಲ್ಲೂ ನಿಂತ್ಕೊಳ್ಳಲ್ಲ ಅಂದರೆ ಬಿಡಬೇಡ ಅಂದರೂ ಬಿಡ್ತಾಳೆ. ನೋಡು, ಮಳೆ ಈ ಥರ ಒಯ್ದೈತೆ, ಒಯ್ದರು ರಂಗೋಲಿ ಬಿಟ್ಟಾಳೆ. ರಂಗೋಲಿ ಬಿಟ್ಟು ಪೂಜೆ ಮಾಡ್ತಿದ್ದಾರೆ. ಮಳೆ ಹುಯ್ತವ, ರಂಗೋಲಿ ಬಿಡಬೇಡ ಈಗ ಬಾಗ್ಲಲ್ಲಿ ಅಂದರೆ ಕೇಳಲ್ಲ. ಇವತ್ತಿಂದ ಪೂಜೆ ಸಂಗೀತ.
ನೋಡಿ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ನಂದು ಆಗಿದೆ. ಇವ್ರಿಗೆ ತಿಂಡಿ ಕೊಟ್ಟಿದ್ದೀನಿ ನೋಡಿ, ಪೋವೆ ಕೊಟ್ಟಿದ್ದೀನಿ, ಆಮೇಲೆ ಪಾಯಸ ಮಾಡಿದ್ದೀನಿ, ಶಾವಿಗೆ ಮತ್ತು ಹೆಸರು ಬೇಳೆ ಪಾಯಸ. ಹಾಗೆ ಸ್ವಲ್ಪ ಚೂಡ ಕೊಟ್ಟಿದ್ದೀನಿ, ಟೀ ಕೊಟ್ಟಿದ್ದೀನಿ, ನೀರು ಇಟ್ಟಿದ್ದೀನಿ. ಕೂತ್ಕೊಂಡವ್ರು ಇನ್ನೂ ತಿಂದಿಲ್ಲ.
ಬನ್ನಿ ಫ್ರೆಂಡ್ಸ್, ತಿಂಡಿ ಮಾಡೋಣ.
ಫೋನ್ ನೋಡ್ರಿ, ಫೋನ್ ಬಿಡಲ್ಲ, ಕೈಯಲ್ಲಿ ಫೋನ್ ಬಿಡಲ್ಲ, ಫೋನ್ ಮಾತ್ರ ಬಿಡಲ್ಲ. ಈಗ ನಾನು ತಿಂಡಿ ಮಾಡ್ತೀನಿ ಅವ್ರ ಜೊತೆಗೆ. ಇವತ್ತು ನಂದು ಕೆಲಸ ಎಲ್ಲ ಆಯಿತು, ಇವತ್ತು ಬೇಗ ಆಗಿದೆ, ಅದಕ್ಕೆ ಅವ್ರ ಜೊತೆಗೆ ನಾನು ತಿಂಡಿ ಮಾಡ್ತೀನಿ. ಬನ್ನಿ ನಾಷ್ಟ ಮಾಡೋಣ.
ಸರಿ ಫ್ರೆಂಡ್ಸ್, ಬನ್ನಿ ತಿಂಡಿ ಮಾಡೋಣ, ನಾಷ್ಟ ಮಾಡೋಣ. ಫ್ರೆಂಡ್ಸ್, ನಾನು ಸ್ವೀಟ್ ತಿಂದು ಮುಗಿಸಿದೆ. ಸಂಗೀತ ಅವಲಕ್ಕಿ ತಿಂದು ಆಮೇಲೆ ಸ್ವೀಟ್ ತಿಂತಾಳಂತೆ. ಅವಲಕ್ಕಿ ತಿನ್ನತ್ತಾಳೆ ಅವಳು.
ನಂಗೆ ಫಸ್ಟ್ ಸ್ವೀಟ್ ತಿಂದರೆ ಆಮೇಲೆ ಇದು ತಿನ್ನೋಕ್ಕಾಗಲ್ಲ ಅದಕ್ಕೆ.
ನಾನು ಫಸ್ಟ್ ಸ್ವೀಟ್ ತಿಂತೀನಿ ಯಾವಾಗಲೂ, ಆಮೇಲೆ ಅವಲಕ್ಕಿ. ಬನ್ನಿ ಫ್ರೆಂಡ್ಸ್, ತಿಂಡಿ ಮಾಡೋಣ.
ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನದ ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈಗ ಸಾಂಬಾರು ಮಾಡ್ತಾಯಿದ್ದೀನಿ ಆಲ್ರೆಡಿ. ನೋಡಿ, ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ.
ನುಗ್ಗೆಕಾಯಿ ಆಲೂಗೆಡ್ಡೆ ಸಾಂಬಾರು, ರೈಸ್ ಆಗಲೇ ಮಾಡಿದ್ದೀನಿ. ರೈಸ್ ಆಗಿದೆ. ಈಗ ಮುದ್ದೆಗೆ ಇಟ್ಕೊಂಡಿದ್ದೀನಿ. ನಂಗೆ ಜ್ವರ ಇದೆ ಅಲ್ವಾ, ಅದಕ್ಕೋಸ್ಕರ ಮುದ್ದೆ ತಿನ್ನೋಣ ಅಂತೇಳಿ ಈಗ ಮುದ್ದೆಗೆ ಇಟ್ಕೊಂಡಿದ್ದೀನಿ. ಅಂದರೆ ರೈಸ್ ಹಾಕ್ದಂಗೆ ನಾವು ಕೊಟ್ಟರೆ ಮುದ್ದೆ ಅಂತೀವಿ, ಆ ಮುದ್ದೆ ಮಾಡ್ಕೊತಾ ಇದ್ದೀವಿ. ಬನ್ನಿ ನೋಡೋಣ. ಈಗ ಕುದೀತಾ ಇದೆ. ನಾನು ಕೊಟ್ಟರೆ ಹಾಕೊಂಡೆ ಅಂದರೆ ಸ್ವಲ್ಪ ನೀರಿಗೆ ಚೂರು ರಾಗಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನನ್ನ ಜ್ವರದ ಬಾಯಿಗೆ ನಂಗೆ ಇದು ತಿಂದ್ರೇ ಸ್ವಲ್ಪ ಇದಾಕೋದು. ಇದು ಚೂರು ಗಟ್ಟಿ ಮುದ್ದೆ ರೆಡಿ ಆಯಿತು. ಈಗ ಇದನ್ನು ಮುದ್ದೆ ಕಟ್ಕೊಬೋದು. ಎಷ್ಟು ಗಟ್ಟಿ ಬೇಕೋ ಗಟ್ಟಿ ಮಾಡ್ಕೊಬೋದು, ತೆಳ್ಳಗೆ ಬೇಕೋ ತೆಳ್ಳಗೆ ಮಾಡ್ಕೊಬೋದು, ಹೆಂಗಾದ್ರೂ ಮಾಡ್ಕೊಬೋದು, ನಮ್ಮ ಇಷ್ಟ. ಸಾಫ್ಟಾಗಿ ಹಂಗೆ ಬಾಯಲ್ಲಿಟ್ಟರೆ ಕರಗದೆ ಗೊತ್ತಾಗಲ್ಲ ನೋಡಿ, ಜಲ್ಲಿ ಟೈಪ್ ಇದೆ. ಬನ್ನಿ ಊಟ ಮಾಡೋಣ. ನೋಡಿ, ಮುದ್ದೆ, ರೈಸು, ಸಾಂಬಾರ್. ನಂಗೆ ಜ್ವರ ಬಂದಿದೆ ಅಲ್ವಾ, ಅದಕ್ಕೋಸ್ಕರ ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ಮುದ್ದೆಗೆ ನುಗ್ಗೆಕಾಯಿ ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ಇವತ್ತು ಪಲ್ಯ ಏನು ಮಾಡ್ಕೊಂಡಿಲ್ಲ ನಾನು, ಬೇಡ ಅಂತ. ನೋಡಿ, ಮುದ್ದೆ ಸಾಂಬಾರ್. ಬನ್ನಿ ಊಟ ಮಾಡೋಣ. ಇಲ್ಲಿ ಈ ಕಡೆ ಉತ್ತರ ಕರ್ನಾಟಕದ ಕಡೆ ಮುದ್ದೆ ತಿನ್ನೋದು ಹೆಂಗೆ ಅಂತ ಗೊತ್ತೇ ಇಲ್ಲ. ಅಂದ್ರೆ ನಮ್ಮ ಮನೆಯವ್ರು ಆ ಕಡೆ ಬರ್ತಾರಲ್ಲ ಊರಿಗೆ, ಹಂಗಾಗಿ ಅವ್ರಿಗೆ ಅಭ್ಯಾಸ ಇದೆ. ನಾ ತಿಂದು ತೋರಿಸ್ತೀನಿ. ಸುಮ್ಮನೆ ಹಿಂಗೆ ಬಾಯಲ್ಲಿ ಇಟ್ಟರೆ ಕರಗುತ್ತಿದ್ದು ಇಷ್ಟೇ. ಬೆಣ್ಣೆ ಬೆಣ್ಣೆ ಥರ ಇರುತ್ತೆ ಇಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ಇವರು ಊಟಕ್ಕೆ ಬಂದರು, ಕರೆಕ್ಟ್ ಟೈಮಿಗೆ ಊಟಕ್ಕೆ ಬಂದರು. ಇವಾಗ ನಾನೆಲ್ಲ ಅಡುಗೆ ಮಾಡಿಟ್ಟಿದ್ದೆ.
ಮಧ್ಯಾಹ್ನ ಊಟಕ್ಕೆ ಬಂದಿರಲಿಲ್ಲ ನಾನು, ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ವಿ, ಬೇರೆ ಊರಿಗೆ. ಅದಕ್ಕೆ ಮಧ್ಯಾಹ್ನ ಹೊರಗಡೆನೇ ಊಟ ಮಾಡಿದ್ವಿ. ಇವಾಗ ಸಂಜೆ ಊಟಕ್ಕೆ ನಾನು ಬರಲ್ಲ ಅಂತ ಹೇಳಿದ್ದೆ. ಇವಾಗ ಸಂಜೆ ಈಗ ಬಂದೆ ಕೆಲಸ ಮುಗಿಸಿ.
ಊಟ ಟೈಮೇ ಆಗೈತೆ, ಊಟ ಮಾಡತ್ತೀವಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ನೋಡಿ, ಚಪಾತಿ ಮಾಡಿ ಮಧ್ಯಾಹ್ನ ಸಾಂಬಾರು ಮಾಡಿದ್ದೆ, ಹಾಗಾಗಿ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡಿದ್ದೀನಿ. ಅಲ್ಲಿ ಎಲ್ಲ ಊಟ ಎಲ್ಲ ತಂದು ಇಟ್ಕೊಂಡಿದ್ದೀವಿ. ಪದೇ ಪದೇ ಯಾರು ಓಡಾಡ್ತಾರೆ ಅಂತ ಅಷ್ಟೇ. ಸರಿ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.